ಈಗ ರೂಮ್ ವೆಕೆಟ್ ಮಾಡಿ ಹೋಗ್ತಾ ಇದ್ದಾವೆ. ಸರ್, ಇವತ್ತು ಹೋಗೋ ಜಾಗ ಇವತ್ತು ಹೋಗೋ ಜಾಗ ಏನು ಸರ್? ಕುಮಲ. ಏನೋ ಗೊತ್ತಾಗ್ತಾ ಇಲ್ಲ ಸರ್, ಇವರ ಹೆಸರುಗಳನ್ನು ಉಚ್ಚಾರಣೆ ಮಾಡೋಕ್ಕೆ ಬರಲ್ಲ. Shalin, today's place today's place Karmu. ಕ ಓಕೆ ಓಕೆ ಓಕೆ. ಇವತ್ತೇನೋ ಕರ್ಮೂಡಂತೆ ಹೋಗೋದು, ನಾನ್ನೂರ ಹದಿನಾರು ಕಿಲೋಮೀಟ್ರ್ ಅಂತೆ. ಓಕೆ, ಪ್ಯಾಕಿಂಗ್ ಮಾಡುವ ಈಗ. ಎಂಥದ್ದು ಕರ್ಮೋಡಂತೆ. ನನ್ನ ಟೈರಿಂದ ಏನೋ ಟುಸ್ ಅಂತ ಗಾಳಿ ಬರ್ತಾ ಇದ್ದಂಗೆ ಉಂಟು, ಗೊತ್ತಿಲ್ಲ, ನೋಡ್ಬೇಕು ಇನ್ನೆಂತ ಅಂತ. ಅಲ್ಲೇ ನಿಲ್ಲಿಸಿ ನೋಡುವ. ರೈಟ್,
ಫುಲ್ ಕಟ್ ಮಾಡೋದು ಬೇಡ.
ಸ್ವಲ್ಪ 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 ಬಿಟ್ಟು ಮಾಡ್ತೀನಿ.
ಹಾಂ ಹಾಂ
ಹಾಂ ಹಾಂ, ಇಲ್ಲಿಗೆ ಇಲ್ಲಿಗೆ ಮಾಡೋಣ. ಓಕೆ, ಟೈರ್ ಪಂಚರ್ ಆಗಿದೆ, ರೆಡಿ ಆಗ್ತಾ ಇದೆ ಈಗ. ರೆಡಿ ಮಾಡಿದ್ದೇವೆ ಈಗ.
ಎಷ್ಟು ಜನ ಸಹಾಯ ಮಾಡಿದ್ದಾರೆ ಅಂದ್ರೆ ಶ್ರೀನಿವಾಸು, ರೋಹಿತ್, ವಿಕಾಸ್ ದಯಾಳು, ಕಿರಣ್, ಸುಮಣ್ಣು, ಇನ್ಯಾರು. ನಾನು ಒಂದು ಪೇಪರ್ ತಂದಿಟ್ಟಿದ್ದೀನಪ್ಪ. ಇಷ್ಟು ಜನ ಸಹಾಯ ಮಾಡಿದ್ದೀವಿ.
ಸಾಕು ಸಾಕು.
ಸೊ ನನ್ನ ಗಾಡಿ ಪಂಚರ್ ಆಗಿತ್ತು, ಈಗ ಮತ್ತೆ ಪಂಚರೆಲ್ಲ ಹಾಕಿ ಗಾಳಿ ತುಂಬ್ತಾ ಇದ್ದೇವೆ ಈಗ. ನಿನ್ನೆ ಎಲ್ಲರದ್ದು ಗಾಡಿಯಲ್ಲಿ ಮೊಳೆ ಇತ್ತು ಮಾತ್ರ, ಎಲ್ಲರ ಗಾಡಿ ಟೈರಲ್ಲೂ ಮೊಳೆ ಇತ್ತು.
ರೋಡ್ ಹಂಗಿತ್ತಲ್ಲ.
ಕೆಟ್ಟ ರೋಡು. ಈ ಹೆಣ್ಮಕ್ಳೇ ಸ್ಟ್ರಾಂಗ್ ಅನ್ನಂಗೆ ಇವತ್ತು ಲೀಡ್ ಎರಡು ಹೆಣ್ಮಕ್ಳೇ. ಇವರೇ ನೋಡಿ ಇಬ್ಬರು. ಪ್ರೇರಣಮ್ಮ ಲೀಡ್ ಮಾಡ್ತೀರಾ ಹಾಗಾದರೆ? ಓಕೆ, ಪ್ರೇರಣಮ್ಮ ಮತ್ತು ಎಮಿ ಎಮಿ ಅಕ್ಕ ಇಬ್ಬರು ಲೀಡ್ ಮಾಡ್ತಾರೆ ನಮ್ಮನ್ನು ಇವತ್ತು. ಅಂತೂ ಇಂತೂ ಪಂಚರೆಲ್ಲ ಸರಿ ಆಯ್ತು ಈಗ. ನಿನ್ನೆ ಮೂರು ಪಂಚರ್ ಆಯಿತಾ. ನಿನ್ನೆ ನನ್ನ ಗಾಡಿ ಮೂರು ಪಂಚರು, ಬೇರೆಯವ್ರ ಗಾಡಿ ಎರಡು ಪಂಚರು, ಒಂದು ಪಂಚರು, ಕಾರಿನವ್ರು ಸುಮಾರು ಜನರದ್ದು ಪಂಚರ್. ಇವತ್ತು ನಂದು ಪುನಃ ಪಂಚರ್ ಆಯಿತಾ. ಈಗ ಮತ್ತೆ ಪಂಚರ್ ಹಾಕ್ಕೊಂಡು ಈಗ ಹೊರಡ್ತಾ ಇದ್ದೇವೆ. ಅದು ಎಂಥದೋ ಊರು, ಎಂಥ ಕರ್ಮಾಡೋ ಸಮಥಿಂಗ್, ಆ ಕಡೆಗೆ ಹೋಗೋ ಬನ್ನಿ. ಈಗ ಹುಲ್ಲುಗುಡ್ಡ ಎಲ್ಲ ಹೋಯ್ತು, ಮಣ್ಣುಗುಡ್ಡ ಕಾಣೋಕೆ ಶುರುವಾಯ್ತು ಈಗ. ಎಲ್ಲ ಮಣ್ಣುಗುಡ್ಡ ಇನ್ನು. ಅಯ್ಯೋ ಅಲ್ಲ, ಒಂದು ದೊಡ್ಡ ಮರ ನೋಡಲಿಲ್ಲ ಆಯಿತಾ. ಸುಮಾರು ದಿವಸ ಆಯ್ತು ಚೈನಾದೊಳಗೆ ಬಂದು. ಆ ಘಾಟ್ ಸೆಕ್ಷನಲ್ಲಿ ಬರ್ತಾ ಒಂದು ಸ್ವಲ್ಪ ನೋಡಿದ್ದು ಬಿಟ್ಟರೆ ಶೂ ಒಂದು ದೊಡ್ಡ ಮರ ಇಲ್ಲ ಆಯಿತಾ ಎಲ್ಲೂ.
ಅಂದರೆ ಈ ಪ್ರದೇಶವೇ ಹಾಗೆ ಹೈಯರ್ ಆಲ್ಟಿಟ್ಯೂಡ್ ಪ್ರದೇಶ ಇದು. ನಮಗೆ ಈ ಲಡಾಖ್ ಸ್ಪಿಟಿ ಅಲ್ಲೆಲ್ಲ ಒಂದು ಸ್ವಲ್ಪ ಜಾಗ ಮಾತ್ರ ಸಿಗುತ್ತೆ ಈ ಥರ. ಬಟ್ ಇದು ವಿಪರೀತ, ಸಾವಿರಾರು ಕಿಲೋಮೀಟ್ರ್ ಸಾವಿರಾರು ಕಿಲೋಮೀಟ್ರ್ ಇದೇ ಥರ ಆಯಿತಾ. ಒಂದು ದೊಡ್ಡ ಮರಗಳಿಲ್ಲ. ಲಾರಿಗಳನ್ನೆಲ್ಲ ನೋಡಿ, ಬ್ರಿಟಿಷರ ಕಾಲದ ಲಾರಿ ಇದ್ದಂಗಿದೆ ಇದು. ಇದು ನಾರ್ಮಲ್ ಕಾರನ್ನೆಲ್ಲ ಹೇರ್ಕೊಂಡು ಹೋಗ್ತಾ ಇದ್ದಾವಲ್ಲ. ಇದು ಮತ್ತೊಂದು ಬಂತು ನೋಡಿ ಬ್ರಿಟಿಷರ ಲಾರಿ. ಓ, ಅಲ್ಲಿ ಕುಸ್ದೋಗ್ಬಿಟ್ಟಿದೆ ನೋಡಿ ರೋಡ್. ಈಗ ನನಗೆ ನನ್ನ ಸ್ವರ್ಗ ನೆನಪಾಗ್ತಾ ಉಂಟು. ಒಂದು ಕಡೆ ಹೋದರೆ ಆ ಹಸಿರು ತುಂಬಿರೋ ಘಾಟಿ, ಫುಲ್ ಹಿಲ್ ಸ್ಟೇಷನ್, ಎಲ್ಲಿ ನೋಡಿದ್ರು ಹಸಿರು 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 ಆಯಿತಾ. ಆ ಮೋಡಗಳು, ಅದ್ರ ಮೇಲೆ ದೊಡ್ಡ ದೊಡ್ಡ ಹೆಮ್ಮರಗಳು, ಮಧ್ಯ ಮಧ್ಯದಲ್ಲಿ ಅಲ್ಲಲ್ಲಲ್ಲಿ ಜಲಪಾತಗಳು. ಹ್ಞೂ ಅದೇ ಮತ್ತೊಂದು ಕಡೆ ಬಂದರೆ, ಅಂದರೆ ನಾನಿರೋ ಜಾಗದಿಂದ ಇನ್ನೊಂದು ಕಡೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಹೋದರೆ ಒಂದು ಕಡೆ ಸಮುದ್ರ, ಒಂದು ಕಡೆ ನದಿ. ಇಲ್ಲೆಲ್ಲ ಇದು ಹಿಮದಲ್ಲಿ ತುಂಬುತ್ತಂತೆ ಇದು. ಚಳಿಗಾಲದಲ್ಲಿ ಈ ಬೆಟ್ಟ ಎಲ್ಲ ಇದೆಯಲ್ಲ, ಈ ಬೋಳು ಗುಡ್ಡಗಳೆಲ್ಲ ಹಿಮದಲ್ಲಿ ತುಂಬಿ ಹೋಗ್ತಾವಂತೆ. ಇದೆಲ್ಲ ನೋಡಿ ಚೈನಾದ ಲಾರಿಗಳು, ಎಂ ತ್ರೀ ತೌಸಂಡ್, ಓವೋ ಇದೆಲ್ಲ. ಇದರಲ್ಲಿ ಏನಂದ್ರೆ ಅವರ ಮನೆಯವರೇ ಕೆಲಸ ಮಾಡೋದು. ಹೇಗಂದ್ರೆ ಅಣ್ಣ ತಮ್ಮ, ಅಣ್ಣ ಡ್ರೈವರ್ ಆದ್ರೆ ತಮ್ಮ ಕ್ಲೀನರು, ಅಥವಾ ಗಂಡ ಹೆಂಡತಿ, ಆ ಥರ ಎಲ್ಲ. ಇಲ್ಲಿ ನೋಡಿ ಅಮ್ಮ ಇದಾರಲ್ಲ, ಅವ್ರ ಗಂಡ ಗಾಡಿ ಓಡಿಸ್ತಾರೆ, ಅವ್ರ ಜೊತೆ ಹೆಲ್ಪರ್ ಆಗಿ ಇವ್ರು ಬರ್ತಾರೆ. ಹಾಗೆ ಒಂದೇ ಮನೆಯವರೇ ಮಾಡುವಂಥದ್ದು ಲಾರಿಯನ್ನು ಓಡಿಸೋದು. ಅಂದ್ರೆ ಗಂಡು ಹೆಣ್ಣು ಅನ್ನುವಂಥ ತಾರತಮ್ಯ ಇಲ್ಲ, ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾರೆ. ನೋಡಿ, ಚೈನಾದ ಒಂದು ಭಾಗವನ್ನು ನಾವು ಕ್ಲೀನ್ ಅನ್ಕೊಂಡ್ರೆ ಇನ್ನು ಎಷ್ಟು ಗಲೀಜಿದೆ ಅಂದ್ರೆ ರೋಡ್ ಸೈಡ್ ಎಲ್ಲ ಕೆಲವು ಕಡೆ ಅಷ್ಟು ಗಲೀಜಾಗಿ ಮಾಡಿರ್ತವೆ. ಇಲ್ಲಿ ನೋಡಿ, ಆ ಕುರಿ ಗಿರಿ ಸತ್ತಿದ್ದು ಅದು ಎಲ್ಲ ಇಲ್ಲ ಬಿಸಾಡಿದವೆ, ಹುಳ ಆಗ್ತಾ ಇದೆ ಅದು ನೋಡಿ, ಎಲ್ಲ ಅಲ್ಲಲ್ಲೇ ಬಿಸಾಡೋದು. ನಮ್ಮ ದೇಶದಲ್ಲಿ ಒಂದೇ ಅಲ್ಲ, ಈ ದೇಶದಲ್ಲೂ ಇದೆ ಇದೆಲ್ಲ, ಆಯ್ತಾ? ಈ ದೇಶದಲ್ಲೂ ಕೂಡ ಇದೆಲ್ಲ ಇದೆ. ಇದೇನ್ ಸ್ವರ್ಗ ಅಲ್ಲ, ಇಲ್ಲೂ ಹಿಂಗೆಲ್ಲ ಇದೆ ನೋಡಿ. ಗಲೀಜ್ ನೋಡಿ ರೋಡ್ ಸೈಡ್ ಅಲ್ಲಿ. ಅಲ್ಲೊಂದು ಕುರಿ ಬಿದ್ದಿದೆ. ಆಯ್ತು, ಎದುರುಗಡೆ ತೋರಿಸೋದಿಲ್ಲ ಆಯ್ತಾ, ಅಲ್ಲ ಆ ಕಡೆ ಹೋಗ್ಲಿಕ್ಕೆ ಆಗುದಿಲ್ಲ, ಆ ತರ ವಾಸನೆ ಬರ್ತಾ ಉಂಟು ಇಲ್ಲಿ.
ಇಷ್ಟು ಗಲೀಜುಂಟು ಆಯ್ತಾ ಇಲ್ಲಿ. ಅದಕ್ಕೆ ನಮ್ಮ ಹಿಂದಿನವರು ಸುಮ್ಮನೆ ಹೇಳಲಿಲ್ಲ, ಜನನೀ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ. ತಾಯಿ ಮತ್ತು ತಾಯಿನೆಲ ಸ್ವರ್ಗಕ್ಕಿಂತ ಮಿಗಿಲದು ಅಂತ. ಫಸ್ಟೆಲ್ಲ ಖುಷಿ ಆಯ್ತಾ ಆಯ್ತಾ ಇದೆಲ್ಲ ನೋಡ್ತಾ, ಎಂತ ನೋಡುದು ಈಗ ಒಂದೂವರೆ ಎರಡು ಸಾವಿರ ಕಿಲೋಮೀಟ್ರ್ ಬರೀ ಇದೆ, ಹಿಂಗೆ ನೋಡ್ಕೊಂಡು ಹೋಗ್ತಾ ಇದ್ದೇವೆ ಮೂರ್ನಾಲ್ಕು ದಿವಸದಿಂದ. ವಿಸ್ಮಯ ಪ್ರಪಂಚ, ವಿಚಿತ್ರ ಪ್ರಪಂಚ, ಎಲ್ಲ ಥರದ್ದು ಇದೆ ಇಲ್ಲಿ. ದೂರದಿಂದ ನೋಡಿದ್ರೆ ಒಳ್ಳೆ ಪೇಂಟಿಂಗ್ ಗೀಂಟಿಂಗ್ ಎಲ್ಲ ಮಾಡಿ ಸೈಡ್ ಬಾರ್ಡ್ರ್ ಲೈನ್ ಎಲ್ಲ ಹಾಕಿ ಏ ಭಾಳ ಚೆನ್ನಾಗುಂಟು ಏ ಅಂತ ಅನ್ಕೊಬೇಕು ಏರಿಯಲ್ ವ್ಯೂ ನೋಡಿದ್ರೆ. ಅಯ್ಯಪ್ಪ, ಇದ್ರಲ್ಲಿ ಓಡಿಸಿದವರಿಗೆ ಗೊತ್ತಿದ್ರ ಪ್ರಾ ಕತೆ ಏನಂತ. ಯಾವ ಪರಮ ಪಾಪಿಗಳಿಗೂ ಬೇಡ ಅನ್ಸ್ಬಿಡುತ್ತೆ ಈ ರೋಡ್, ಯಾವ ಪರಮ ಶತ್ರುಗಳಿಗೂ ಬೇಡ ಅನ್ಸುತ್ತೆ ನೋಡಿ. ಮತ್ತೆ ಚೈನಾ ಅಂದರೆ ನಾನು ನೋಡಿದ ಮಟ್ಟಿಗೆ ಇಲ್ಲಿವರೆಗೆ ಎಲ್ಲ ಮಿಕ್ಸ್ ರೋಡ್ ಉಂಟಾಯ್ತಾ, ಒಳ್ಳೆ ರೋಡು ಉಂಟು, ಹಾಳು ಉಂಟು, ಎಲ್ಲ ಇದೆ. ಸೇಮ್ ನಮ್ಮ ಇಂಡಿಯಾದಲ್ಲಿ ಹೇಗೋ ಹಾಗೆ ಅದೇ ಥರ ಉಂಟು. ಅದರಲ್ಲಿ ಕೆಟ್ಟ ರೋಡ್ ಇರೋ ಜಾಗ ಅಂದರೆ ಸಾಧಾರಣ ನೇಪಾಳವೇ ಸಹ ಏನು ಅಂದರೆ ಅಲ್ಲಿ ಲ್ಯಾಂಡ್ಸ್ಲೈಡ್ ಆಗಿ ಆಗಿ ಹಾಗೆ ಆಗುವುದದು, ಇಲ್ಲಾಂದ್ರೆ ಏನು ತೊಂದರೆ ಇರಲಿಲ್ಲ ಅಲ್ಲಿ. ಇದು ಮಿಕ್ಸ್ಚರ್, ಇದು ನಮ್ಮ ಥರವೇ, ನಮ್ಮಲ್ಲೂ ಒಳ್ಳೆ ರೋಡು ಹಾಳು ರೋಡು ಅದು ಎಲ್ಲ ಉಂಟಲ್ಲ, ಅದೇ ಥರ ಇಲ್ಲೂ ಕೂಡ. ಆದರೆ ನಮ್ಮಲ್ಲಿ ಎಷ್ಟೋ ವಾಸಿ, ಇಷ್ಟೆಲ್ಲ ಲಾಂಗ್ ಡಿಸ್ಟೆನ್ಸ್ ಹಾಳು ರೋಡ್ ಇರುವುದಿಲ್ಲ ಎಲ್ಲೂ ಕೂಡ. ಇದಂದರೆ ನೋಡಿ ಮುನ್ನೂರು ನಾನ್ನೂರು ಐನೂರು ಐನೂರು ಆರುನೂರು ಕಿಲೋಮೀಟ್ರು ಹಿಂಗೆ ಅಂತೆ ರೋಡ್. ಫಸ್ಟಿಂದ ಸ್ಟಾರ್ಟಿಂಗಿಂದ ಹಿಡಿದ್ರೆ, ಸ್ಟಾರ್ಟಿಂಗ್ ಅಂದರೆ ನಮ್ಗೆ ಹಾಳು ರೋಡ್ ಸ್ಟಾರ್ಟ್ ಆಯ್ತಲ್ಲ ನಿನ್ನೆ, ಅಲ್ಲಿಂದ ಹಿಡಿದ್ರೆ ಟೋಟಲ್ ಆರುನೂರು ಕಿಲೋಮೀಟ್ರ್ ಇದೇ ಥರ ರೋಡ್. ನೋಡಿ ಇದು ಇದು ಟಾಯ್ಲೆಟ್ ಟೆಂಟ್. ಈಗ ಊಟಕ್ಕೆ ನಿಲ್ಲಿಸಿದ್ದೇವೆ ನಿಲ್ಲಿಸಿದ್ದೇವೆ ಆದ್ರೆ ಊಟ ಮಾಡೋಕ್ಕಿಂತ ಮುಂಚೆ ಅಡುಗೆ ಮಾಡ್ಕೊಬೇಕು ಆಯಿತಾ. ಅಡುಗೆ ಮಾಡ್ಕೊಂಡು ಊಟ ಮಾಡಿಕೊಂಡು ಮತ್ತೆ ಮುಂದೆ ಹೊರಡುದು. ಇನ್ನು ಬರಬೇಕೆಲ್ಲ ಬರ್ತಾ ಇದ್ದಾರೆ. ಎರಡು ಗೈಡ್ ಇವತ್ತು, ಒಂದು ಗೈಡ್ ಜೊತೆ ಇಲ್ಲಿ ಬಂದರು. ಇದೊಂದು ಟಾಯ್ಲೆಟ್ ಟೆಂಟ್ ಇತ್ತು ಆಯಿತಾ. ಅಂದರೆ ಇದು ಫುಲ್ ಬಯಲಲ್ಲ, ಹೋಗ್ಲಿಕ್ಕಾಗೋದಿಲ್ಲ, ಹೆಂಗಸರಿಗೆಲ್ಲ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಒಂದು ಟಾಯ್ಲೆಟ್ ಟೆಂಟ್ ತೊಗೊಂಡಿದ್ದೇವೆ, ಅದರಲ್ಲೇ ಎಲ್ಲ ವ್ಯವಸ್ಥೆ ಮಾಡಲಿಕ್ಕಾಗ್ತದೆ. ಹೌದಣ್ಣ, ಬೈಕ್ ಹುಡುಗರು ಇಲ್ಲ ಹಿಂದೆ ಇದ್ರಪ್ಪ, ನೂರು ಮೀಟ್ರ್ ಹಿಂದೆ ಇದ್ರು ನನ್ನ. ಹೌದಾ? ಮತ್ತೆಂತ ಬರಲಿಲ್ಲ ಅವು? ಬತ್ತ ಬತ್ತ ಬಿಡಿ. ಇಲ್ಲಿ ನೋಡಿ, ಚೈನಾದ ಟ್ರೈನ್, ಆಯಿಲ್ ತಗೊಂಡೋಗು ಟ್ರೈನ್ ಇದು. ಪೆಟ್ರೋಲು, ಡೀಸೆಲ್ಲು, ಕೆರೋಸಿನ್ನು, ಮತ್ತೊಂದು ಮಗದೊಂದು. ಹೌದು, ಸೇಮ್ ಇಂಡಿಯಾ ತರವೇ ಅಣ್ಣ. ಊಟ ಆಯಿತು, ಹೊರಡುವ ಈಗ.
ಇದು ಎಂಥ ಜಾಗ ಅಂತೇಳಿ ಗೊತ್ತಿಲ್ಲ ಮಾತ್ರ. ಒಂದು ಅಕ್ಷರವೂ ಓದಕ್ಕೆ ಬರೋದಿಲ್ಲ ನನಗೆ. ಓದಕ್ಕೆ ಬಂದಿದ್ರೆ ಗೊತ್ತಾಗ್ತಿತ್ತು.
完了完了，一句 听不懂，完蛋了。
ನೋಡಿ ಈ ಅಮ್ಮ ಇಲ್ಲಿ ಆಲೂಗಡ್ಡೆ ಬೋಂಡ ಥರ ಇದೆ, ಇದು ಆಲೂಗಡ್ಡೆ ಥರ ಉಂಟಿದೆ, ಗೊತ್ತಿಲ್ಲ ಬೇರೆ ಏನಾದರೂ ಅದು ಕಷ್ಟ ಅಂತ ನಮ್ಗೆ ಸ್ವಲ್ಪ ಭಯ.
啊？
ಮತ್ತೊಂದು ವಿಶೇಷ ಏನಂದ್ರೆ ವಿಶೇಷ ಏನಂದ್ರೆ ಇನ್ಸ್ಟಾಗ್ರಾಮಲ್ಲಿ ಲೈವ್ ಮಾಡ್ಕೊಂಡೇ ಇವ್ರು ಅಡುಗೆ ಮಾಡ್ತಾ ಇರ್ತಾರೆ. <laughs> ಅದೊಂದು ವಿಶೇಷ.
你弟弟，你你听得懂他们说的话吗？
ಎನ್ನ ಇದೆ ಆಲೂವಾ? ಪೊಟೆಟೊ ಪೊಟೆಟೊ ಮಾದಿರಿ ಇರ್ಕ್.
没你，这个应该行了吧？
ಪೊಟೆಟೊದು ಇದೆ ಅಲ್ಲ?
熟了。
ಹಾ ಹಾ ಪೊಟೆಟೊದು ಸ್ಮೆಲ್ ಎಲ್ಲ ಪೊಟೆಟೊದು ಇದೆ.
啊？啊，这个是这样子的，啊，对，这个是这样子，
ಏ ಒಂಚೂರು ನೋಡಿ ಪೊಟೆಟೊ
对，这个是这样子的。啊，好的好的，
ಹ್ಞೂ ಪೊಟೆಟೊ ಪೊಟೆಟೊ ಅಲ್ಲ? ಹಾಂ ಓಕೆ ಕೊಡು ಮರತಿ.
好不好吃啊？
ಹಾಂ ಓಕೆ
很好吃是吧？很好吃是吧？好的。
ಸೊಪ್ಪು
可以到吗？
ಓಕೆ ನೋಡಿ, ಒಂದು ಕಡೆ ಇನ್ಸ್ಟಾಗ್ರಾಮ್ ಲೈವ್ ಮಾಡ್ಕೊಳ್ತಾ, ಇನ್ಸ್ಟಾಗ್ರಾಮ್ ಅಲ್ಲ ಅವ್ರದ್ದೇ ಯಾವುದು ಲೈವ್ ಮಾಡ್ಕೊಳ್ತಾ ಇರ್ತಾರೆ, ಈ ಕಡೆ ಅಡುಗೆ ಆಗ್ತಾ ಇರುತ್ತೆ.
什么都不懂。
我哥。
ಇಲ್ಲಿ ಇದೆಂಥದ್ದು ಮೌಂಟೇನ್ ಅಂದ್ರೆ ಇದು ನೋಡಿ, ಕುನ್ಲುನ್ ಮೌಂಟೇನ್ ಅಂತ ಈ ಜಾಗದ ಹೆಸರು. ಇದರ ಹಿಸ್ಟ್ರಿ ಎಲ್ಲ ಗೊತ್ತಿಲ್ಲ ನನಗೆ, ಯಾಕಂದ್ರೆ ಇಲ್ಲಿ ಓದಿ ಹೇಳುವ ಅಂದ್ರೆ ನೋಡಿ ಪೂರ್ತಿ ಅವ್ರ ಅಕ್ಷರದಲ್ಲೇ ಇದೆ, ಏನು ಗೊತ್ತಾಗೋದಿಲ್ಲ. ಆ ಜಿಂಕೆಗಳು ತುಂಬಾ ಇದಾವೆ ಇಲ್ಲಿ. ಮಳೆ ಬರುವ ಎಲ್ಲ ಲಕ್ಷಣ ಕಾಣ್ತಾ ಇದೆ, ಯಾಕಂದ್ರೆ ಎಲ್ಲ ಕಾರ್ ಮೋಡ ಆಗಿದೆ ನೋಡಿ ಮೇಲ್ಗಡೆ. ಸಾಧಾರಣ ಕಾರ್ ಮೋಡ ಆದಲ್ಲಿ ಮಳೆ ಬರೋದು ಜಾಸ್ತಿ. ಮೊದಲೇ ಹದಿನಾರು ಡಿಗ್ರಿ ಉಂಟು ಟೆಂಪ್ರೇಚರ್, ಮಳೆ ಬಂದ್ರೆ ಇನ್ನೂ ಡ್ರಾಪ್ ಆಗ್ಬೋದು. ಹೋಗುವ. ಓ ಇದು ಇದು ಆಲಿಕಲ್ ಆಲಿಕಲ್ಲಿನ ಮಳೆ ಶುರುವಾಯ್ತು. ಆ ಮಂಜಿನ ಮಳೆ ಬೀಳುತ್ತಲ್ಲ ಅದು ಆಲಿಕಲ್ಲು ಅಂತೀವಲ್ಲ ನಾವು, ಅದ್ರ ಮಳೆ. ಎಲ್ಲ ನೋಡಿ ಎಲ್ಲ ಸಿಡಿದು ಹಾರ್ತಾ ಇದೆ, ಎಲ್ಲೆಲ್ಲ ಬಿದ್ದಿದೆಯಲ್ಲ ನೋಡಿ. ಐಸ್ ಐಸ್ ಮಳೆ ಸರಿಯಾಗಿ ಹೊಡಿತಾ ಇದೆ ಕಣ್ರಿ ಇದು ಮಳೆ.
ಭಾಳ ಸಮಯ ಆಗಿತ್ತು ಆಲಿಕಲ್ಲಿನ ಮಳೆ ನೋಡಿದೆ, ಚೈನಾದಲ್ಲಿ ನೋಡೋ ಥರ ಆಯ್ತಲ್ಲ ಈಗ. ಇಲ್ಲಿ ಸ್ವಲ್ಪ ಮಳೆ ಕಮ್ಮಿ ಆಯ್ತು, ಆದ್ರೆ ಗಾಳಿ ನೋಡಿ ವಿಪರೀತ ಗಾಳಿ. ಅಲ್ಲಿ ನೋಡಿ ಹಾರಿಸ್ಕೊಂಡು ಹೋಗುತ್ತೇನೋ ಅನ್ನೋ ಥರದಲ್ಲಿ ಗಾಳಿ ಬರ್ತಾ ಉಂಟು. ಭಾಳ ಡೇಂಜರ್ ಆಯ್ತಾ ಇದು ಮಾತ್ರ. ಓ ಸರಿ ದೂಡ್ತಾ ಇದೆ ಇದು ಗಾಳಿ ಇಲ್ಲಿ. ಓ ಗುಡುಗು ಸರಿಯಾಗಿ ಗುಡುಗು ಬೇರೆ ಹೊಡಿತಾ ಇದೆ, ದಡಬಡ ಸೌಂಡ್ ಕೇಳ್ತಾ ಉಂಟಪ್ಪ. ಹೋಗುವ, ಹೀಗೆ ಹೋಗುದಷ್ಟೇ, ಮತ್ತೆಂತ ಇಲ್ಲ ಇನ್ನು. ಒಂದು ಕಡೆ ಚಳಿ, ಆ ಚಳಿಲಿ ಮಳೆ ಬರ್ತಾ ಇದೆ, ಟ್ರಾಫಿಕ್ ಜಾಮ್ ಹಾಕೊಂಡು ನಿಂತ್ಕೊಂಡಿದೆ. ಏನು ಮಾಡೋದು ಹೇಳಿ. ಕಾರಲ್ಲಿರೋರಿಗೆಲ್ಲ ಆರಾಮ್, ಏನು ತೊಂದರೆ ಇಲ್ಲ. ಸೆಕೆ ಆದರೆ ಕೋಲ್ಡ್ ಎ ಸಿ ಹಾಕ್ಬೋದು, ಕೋಲ್ಡ್ ಆದರೆ ಹಾಟ್ ಎ ಸಿ ಹಾಕ್ಬೋದು, ಹೀಟ್ರ್ ಹಾಕ್ಬೋದು. ಬೈಕಿನವ್ರ ಅವಸ್ಥೆ ನೋಡಿ. ಏನಿದು ಬಲ್ಲಿರೇನಯ್ಯ, ಒಳ್ಳೆ ಮಳೆ ಬೇರೆ ಬರ್ತಿದೆಯಲ್ಲಯ್ಯ. ಒಂದು ದೊಡ್ಡ ಮರ ನೋಡಲಿಲ್ಲ ಆಯ್ತಾ ಮೂರು ದಿವಸದಿಂದ, ಒಂದು ದೊಡ್ಡ ಮರ. ಯಪ್ಪ ಸಾಕ್ಬೇಕಾಗ್ತದೆ. ಎಲ್ಲ ಮರುಭೂಮಿಲಿ ಹೋದಂಗಿತ್ತು. ಒಂದು ಸಾವಿರ ಕಿಲೋಮೀಟ್ರ್ ಮೇಲಾಯ್ತು, ಒಂದಲ್ಲ ಎರಡು ಸಾವಿರ ಕಿಲೋಮೀಟ್ರ್ ಮೇಲಾಯ್ತು, ಒಂದು ಮರ ನೋಡಲಿಲ್ಲ. ಹೆಂಗೆ ಆಗ್ಬೇಕು ನೋಡಿ. ಬರೀ ಇದೆ, ಬರೀ ಇದೆ. ಮ್ಯಾಕ್ಸಿಮಮ್ ಅಂದರೆ ಈ ಕುರ್ಚಲು ಗಿಡಗಳಷ್ಟೇ. ಇಲ್ಲಿ ನೋಡಿ ಇದಾವಲ್ಲ ಈ ಕುರ್ಚಲು ಗಿಡಗಳಷ್ಟೇ ಬಿಟ್ಟರೆ ನಾವೆಲ್ಲ ನಿತ್ಯ ಹರಿದ್ವರ್ಣದ ಕಾಡನ್ನು ನೋಡ್ಕೊಂಡು ಅದ್ರ ಮಧ್ಯೆನೇ ಬೆಳೆದಿರೋ ನಮಗೆ ಅಯ್ಯೋ ಇದೆಲ್ಲ ಒಂಥರ ಏನೋ ಒಂಥರ ಹಿಂಸೆ ಕೊಟ್ಟಂಗೆ ಆಗತ್ತಪ್ಪ. ಇವಕ್ಕೆಲ್ಲ ಏನಾದರೂ ದಂತಕಥೆಗಳಿರ್ಬೋದೇನೋ ಗೊತ್ತಿಲ್ಲ, ಏನಾದರೂ ದಂತಕಥೆ ಇದ್ರೂ ಇರ್ಬೋದು ಇದಕ್ಕೆಲ್ಲ. ನೋಡುವ. ಅದು ಮೈನ್ ತೊಂದರೆ ಏನು ಗೊತ್ತಾ, ಇವ್ರದ್ದು ಯಾವುದು ಇಂಗ್ಲೀಷಲ್ಲಿಲ್ಲ, ಕನ್ನಡದಲ್ಲಿ ಬಿಡಿ ಹೇಗೂ ಇಲ್ಲ, ಇಂಗ್ಲೀಷಲ್ಲಿಲ್ಲ, ಯಾವ ಲ್ಯಾಂಗ್ವೇಜಲ್ಲೂ ಇಲ್ಲ. ಇವರ ಎಲ್ಲ ಹಿಸ್ಟ್ರಿಗಳು ಹೆಚ್ಚಾಗಿ ಇರುವುದೇ ಚೈನೀಸಲ್ಲಿ. ಮತ್ತು ನಾವು ಯಾವ ಜಾಗ ಅದು ಏನು ಅದು ಅದ್ರ ಬಗ್ಗೆ ತಿಳ್ಕೊಳ್ಳುವ ಅಂದರೆ, ಅಂದ್ಕೊಟ್ಟು ಹುಡುಕಿ ನೋಡುವ ಅಂದರೆ ಆ ಜಾಗದ ಹೆಸರನ್ನು ಚೈನೀಸಲ್ಲೇ ಬರೆದಿಟ್ಟಿರ್ತಾರೆ, ಗೊತ್ತಾಗೋದಿಲ್ಲ ನಮಗೆ. ಯಬ್ಬ, ಈಗ ಒಂದು ಸ್ವಲ್ಪ ಸಸಿಗಳನ್ನೆಲ್ಲ ನೋಡ್ತಾ ಇದ್ದೇನೆ ಅಷ್ಟೇ. ಸಸಿಗಳಷ್ಟೇ ಚಂದಕ್ಕೆ ಹಾಕಿರೋದು ಇದು, ಅದೇ ಥರ ಗಾರ್ಡನ್ ಥರ. ನಮ್ಮ ಕಾಡಿನ ದೊಡ್ಡ ದೊಡ್ಡ ಹೆಮ್ಮರಗಳೆಲ್ಲ ಒಟ್ಟು ಇದು ನೋಡ್ಕೊಂಡು ಒಂಚೂರು ಹಸಿರು ನೋಡ್ಕೊಂಡು ಉಸಿರು ಬಿಡುವಂಥದ್ದಾಯ್ತು ಈಗ. ಇದು mostly Grand Canyon of China ಆ ಥರ ಏನಾದರೂ ಇರ್ಬೋದು ಇದು. ನೋಡಲಿಕ್ಕೆಲ್ಲ ಹಾಗೆ ಉಂಟು ಈ ಜಾಗ ಎಲ್ಲ.
ಎಲ್ಲ ಕಣಿವೆ ಕಣಿವೆ ಕಣಿವೆಗಳು ಪೂರ್ತಿ, ಕಂಡಲ್ಲೆಲ್ಲ ಕಣಿವೆ ಇದೆ. ಇದ್ರ ಮೇಲೆ ಏನೋ ಕೆಲಸ ಬೇರೆ ನಡೀತಾ ಇದೆಯಲ್ಲ ಅಲ್ಲಿ ಮೇಲ್ಗಡೆ, ಒಂದು ಬಿಲ್ಡಿಂಗ್ ಥರ ಮಾಡ ಅಂದರೆ ಏನೋ ಮಾಡಿದಾರೆ ಅಲ್ಲಿ, ಏನೋ ಕೆಲಸಕ್ಕೋ ಏನಕ್ಕೋ ಗೊತ್ತಿಲ್ಲ. Grand Canyon of India Gandikota, ಆಂಧ್ರದ ಪ್ರದೇಶದಲ್ಲಿ ಬರ್ತದಲ್ಲ ಅದು. ಇದು ಹಾಗೆ ಇದೆಯಪ್ಪ ನೋಡಲಿಕ್ಕೆಲ್ಲ ಒಂಥರ, ಮೇ ಬಿ ಚೈನಾದಿರ್ಬೋದು, ಗೊತ್ತಿಲ್ಲ ನನಗೆ, ಸುಮ್ಮನೆ ನೋಡಿದಾಗ ಹಂಗೆ ಅನಿಸ್ತಷ್ಟೆ. ಏನೋ ಇರುತ್ತದು ಈ ಜಾಗದ ಹೆಸರುಗಳೆಲ್ಲ, ಆದರೆ ಈ ಥರ ಇರುತ್ತೆ ನೋಡಿ, ಏನೂ ಅರ್ಥ ಆಗೋದಿಲ್ಲ. ಈಗ ಇಲ್ಲೊಂದು ಚೆಕಿಂಗ್ ಇದೆ, ಪೊಲೀಸ್ ಚೆಕ್ ಪೋಸ್ಟ್. ನಮ್ಮ ಗೈಡ್ ಆ ಹುಡುಗಿ ತೊಗೊಂಡು ಹೋಗ್ತಾ ಇದ್ದಾಳೆ ನೋಡಿ ರೆಕಾರ್ಡ್ಸ್ ಎಲ್ಲ. ಈ ರೋಡಲ್ಲಿ ಕೆಲವು ಪಾರ್ಟ್ಸ್ ಎಲ್ಲ ನೋಡಿದ್ರೆ ಸೇಮ್ ನೂಬ್ರಾ ವ್ಯಾಲಿನೇ, ನಮ್ಮಲ್ಲಿ ನೂಬ್ರಾ ವ್ಯಾಲಿ ಇದೆಯಲ್ಲ ಅದೇ ಥರ ಅನಿಸುತ್ತೆ ಕೆಲವುದಂತೂ, ಸೇಮ್ ಅನ್ಸ್ಬಿಡುತ್ತೆ ನೋಡಿ. ಎರಡು ಹೆಣ್ಮಕ್ಳೇ, ಎರಡು ಹೆಣ್ಮಕ್ಳೇ ಲೀಡ್ ಮಾಡ್ತಿದ್ದೀರಾ ನೀವು. ಹ್ಮ್ ಒಳ್ಳೆ ಡ್ರೈವಿಂಗ್ ಆಯ್ತಾ ಈ ಪ್ರೇರಣಮ್ಮನ ಡ್ರೈವಿಂಗು ಭಾಳ ಚೆನ್ನಾಗಿದೆ. ಅದು ನೋಡಿ ಫೋಟೋ ತೆಗೀತಾ ಇರುತ್ತೆ ಅದು, ಒಂದು ವೆಹಿಕಲ್ ಪಾಸ್ ಆಗಂಗಿಲ್ಲ, ಕೂಡಲೇ ಫೋಟೋ ತೆಗೆಯುತ್ತೆ. ನೋಡ್ತಾ ಇರಿ, ಈಗ ಕ್ಯಾಮರಾದಲ್ಲಿ ಗೊತ್ತಾಗುತ್ತೋ ಇಲ್ವೋ ಅಲ್ಲಿ ನೋಡಿ, ಗೊತ್ತಾಗ್ತಾ ಇದೆಯಾ ಬ್ಲಿಂಕ್ ಆಗೋದು ನೋಡಿ. ಅವ್ರದ್ದು ಪಾಸ್ ಆಯ್ತು ಈಗ, ಈಗ ನಂದು ಪಾಸ್ ಆಗ್ತಾ ಫೋಟೋ ತೆಗೆಯುತ್ತೆ ಅಲ್ಲಿ ನೋಡಿ. ಸೆಕ್ಯೂರಿಟಿ ಭಾಳ ಚೆನ್ನಾಗುಂಟು ಇವರದ್ದು ಸೆಕ್ಯೂರಿಟಿ ಸಿಸ್ಟಮ್. ಬಟ್ ಕೆಲವೊಂದು ರೋಡ್ಗಳೆಲ್ಲ ಇಂಪ್ರೂವ್ಮೆಂಟ್ ಮಾಡಬೇಕು ಇವರು ಕೂಡ. ಸಾನಾ ಹೋಟೆಲ್ಲೇ ನಾವು ಉಳಿಯೋ ಹೋಟ್ಲು ಇವತ್ತು ಮೋಸ್ಟ್ಲಿ ಇದೆ ಅನಿಸುತ್ತೆ, ಸಾನಾ ಹೋಟೆಲ್ಲೇ. Okay,
The motorcycle, a motorcycle in the yard, in the yeah.
in the yard. Okay okay okay,
This is the same clear for the car.
it's a car. Where is the yard?
Huh?
Where is the yard?
Uh.
ಇವಳು ಈ ಇವರು ನಮ್ಮ ಇನ್ನೊಬ್ರು ಗೈಡ್, ಇದು ಶಾಲಿನ್ ಅಂತ ಇವ್ರ ಹೆಸರು.
ಅರ್ಥ ಆಗಲ್ಲ ಬಿಡ್ರಿ ಪಾಪ, ಓಕೆ ಅರ್ಥ ಆಗಲ್ಲ ಬಿಡಿ. ಚೈನೀಸಿಗೆ ಅರ್ಥ ಮಾಡ್ಸೋದು ತುಂಬ ಕಷ್ಟ. ಒಂದು ನೀರು ಬಾಟ್ಲು ತಗೊಬೇಕಿದ್ರೆ ಕಷ್ಟ ಇದೆ, ಗೈಡ್ ಇಲ್ಲದೆ ನಮಗೆ. ಅಲ್ಲ, ಅದರಲ್ಲಂತೂ ವ್ಯಾಲ್ಯೂಬಲ್ಸ್ ಅಂತ ಇಲ್ಲ ಅಲ್ಲ, ತೊಗೊಂಬಿಡ್ರಿ, ಯಾಕೆ ಸುಮ್ಮನೆ. ಆಮೇಲೆ ಬಂದು ತಗೊಳ್ಳಿ, ಆಮೇಲೆ ಬಂದು ತಗೊಳ್ಳಿ. ಈ ಥರ ಬಾಕ್ಸ್ ಇದ್ರಾರು ಹೌದು, ಒಂದು ಲಾಕ್ ಮಾಡಿ ಬಿಡ್ತೀವಿ ಅನ್ನೋ ಸಮಾಧಾನ ಇರುತ್ತೆ. ಓಕೆ, ಈಗ ಹೋಟ್ಲಿಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗುವಂಥದ್ದು. ಇದಂತ ಹಿಂಗೆ ನಿಂತಿದ್ದಾವೆ ಅಲ್ಲ ಗೊಂಬೆ. ಹೋ, ನಮಸ್ಕಾರ ಹೇಳುವ ಗೊಂಬೆಗಳು, ಹೆಣ್ಣು ಗಂಡು. ಓಕೆ, ಇದು ನೋಡಿ ಚೈನಾದ ಹೋಟ್ಲಲ್ಲಿ ಇದೊಂಥರ ಡಿವೈಸ್. ನಾವು ಎಲ್ಲಿ ಮೆಟ್ಟಿ ಗಲೀಜು ಮಾಡಿದ್ರು ಕೂಡ ಕೂಡಲೇ ಬಂದು ಕ್ಲೀನ್ ಮಾಡ್ತಾ ಇರುತ್ತೆ ಇದು. <laughs> This is cleaning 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 kind of cleaning robot. ಹ್ಞೂ ಇದೊಂದು ರೋಬೋಟ್, ಇದು ಕ್ಲೀನ್ ಮಾಡ್ತಾ ಇರುತ್ತೆ. ಇದು ಅಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ. ಚಾರ್ಜಿಂಗ್ ಚಾರ್ಜ್ ಕಮ್ಮಿ ಆದ ಕೂಡಲೇ ಅಲ್ಲಿ ಹೋಗಿ ಅದ್ರ ಪಾಡಿಗೆ ಚಾರ್ಜ್ ಮಾಡ್ಕೊಳ್ಳುತ್ತೆ, ತಿರುಗ್ತಾ ಇರುತ್ತೆ, ಕ್ಲೀನ್ ಮಾಡ್ತಾ ಇರುತ್ತೆ ಇಲ್ಲೆಲ್ಲ. ಅದ್ರದ್ದು ಅದೇ ಕೆಲಸ. ಓಕೆ.